মন চল নিজ নিকেতনে, সংসার বিদেশে বিদেশির বেশে ভ্রম কেন অকারণে, মন চল নিজ নিকেতনে।
ಓಂ ಶ್ರೀ ಗುರುಭ್ಯೋ ನಮಃ. VivekaVismaya ಧ್ವನಿ ತುಣುಕು ಎಂಬತ್ತೆರಡು. ಹಿಂದಿನ ಧ್ವನಿಯ ತುಣುಕಿನಲ್ಲಿ ಗಮನಿಸ್ತಾ ಇದ್ದ ಹಾಗೆ ಗುಡ್ಡಗಾಡ ಜನರ ಬಹುಪತಿತ್ವದ ಆಚರಣೆ ಸ್ವಾಮೀಜಿಗೆ ಹಿಡಿಸಿರಲಿಲ್ಲ. ಯಾವಾಗ ಸ್ವಾಮೀಜಿ ಅದು ಸರಿಯಲ್ಲ ಅನ್ನೋದನ್ನು ತಿಳಿಸ್ಕೊಟ್ರು, ಆಗ ಆ ಸೋದರರಲ್ಲಿ ಒಬ್ಬ ಕೋಪದಿಂದ ಸ್ವಾಮೀಜಿಯ ಕಡೆಗೆ ತಿರುಗಿ ಹೇಳಿದ್ದನ್ನು ಕೂಡ ಹಿಂದಿನ ಧ್ವನಿಯ ತುಣುಕಿನಲ್ಲಿ ಗಮನಿಸಿದ್ವಿ. ಈ ವಾದವೆಲ್ಲವನ್ನ ಕೇಳಿಸ್ಕೊಂಡಾಗ ಸ್ವಾಮೀಜಿ ಒಂದು ಕ್ಷಣ ಬೆರಗಾದ್ರು, ಮತ್ತೆ ತಮ್ಮ ಮಾತನ್ನ ಸ್ವಾಮೀಜಿ ಮುಂದುವರಿಸದಲ್ಲೇ ಇದ್ದದ್ದನ್ನು ಕೂಡ ಗಮನಿಸಿದ್ವಿ. ಈ ವಾದ ಯುಕ್ತಾಯುಕ್ತತೆಗಳೇನೇ ಇರ್ಬೋದು, ಆ ಸರಳ ಸ್ವಭಾವದ ಗುಡ್ಡಗಾಡು ಜನರ ಉತ್ತರ ಸ್ವಾಮೀಜಿಯನ್ನ ಆಲೋಚನೆ ಮಾಡೋ ಹಾಗೆ ಮಾಡ್ತು. ಬಹುಶಃ ಇಂತನೇ ಘಟ ಇಂತಹ ಘಟನೆಗಳು ಸ್ವಾಮೀಜಿಯನ್ನ ತಾವು ದೇಶದ ನಾನಾ ಭಾಗಗಳಿಗೆ ಕಂಡಂತ ಬೇರೆ ಬೇರೆ ಜನರ ಸಂಪ್ರದಾಯ ನಡುವೆಗಳ ಕುರಿತು ನಡವಳಿಕೆಗಳ ಕುರಿತಾಗಿ ತೀವ್ರವಾಗಿ ಚಿಂತಿಸೋ ಹಾಗೆ ಮಾಡಿತ್ತು. ಇದರಿಂದ ಸ್ವಾಮೀಜಿಯ ದೃಷ್ಟಿಕೋನ ವಿಶಾಲಗೊಳ್ತಾ ಹೋಯಿತು ಅನ್ನೋದನ್ನ ನೋಡ್ತಿದ್ವಿ. ಈಗ ಅದರ ಮುಂದುವರೆದ ಭಾಗ. ಅಲ್ಲದೆ ಇದರಿಂದಾಗಿ ಪ್ರಪಂಚದ ಬೇರೆ ಬೇರೆ ಜನಾಂಗಗಳ ಸಾಮಾಜಿಕ ಹಾಗೆ ನೈತಿಕ ಮಾನದಂಡಗಳನ್ನ ಆಯಾ ಜನಾಂಗದ ದೃಷ್ಟಿಕೋನದಿಂದಲೇ ನೋಡಬೇಕು ಅನ್ನೋದು ಅವ್ರಿಗೆ ಸಾಧ್ಯವಾಯಿತು. ಹೀಗೆ ಆ ಬಗೆಯ ಹಲವಾರು ಅನುಭವಗಳು ಅವರ ವ್ಯಕ್ತಿತ್ವದಲ್ಲಿ, ಅವರ ಆಲೋಚನಾ ವಿಧಾನದಲ್ಲಿ ಒಂದು ಮಹತ್ತರವಾದ ಬದಲಾವಣೆಯನ್ನು ತಂದ್ಬಿಡ್ತು. ಐದಾರು ವರ್ಷಗಳ ಪರಿವ್ರಾಜಕ ಜೀವನ ಸ್ವಾಮೀಜಿ ಪಾಲಿಗೆ ಒಂದು ತೀರ್ಥಯಾತ್ರೆ ಅಷ್ಟೇ ಅಲ್ಲದೆ ಒಂದು ಶೈಕ್ಷಣಿಕ ಪ್ರವಾಸವಾಗಿ ಕೂಡ ಪರಿಣಮಿಸ್ತು ಅನ್ಬೋದು. ಅದು ಸ್ವಾಮೀಜಿಗೆ ಎಷ್ಟೋ ವಿಚಾರಗಳನ್ನು, ನೇರ ಅನುಭವಗಳನ್ನು ಮಾಡಿಸ್ಕೊಡ್ತು. ಅವರ ವ್ಯಕ್ತಿತ್ವ ಮತ್ತಷ್ಟು ಮಗದಷ್ಟು ಗಳಿತವಾಗೋದಕ್ಕೂ ಸಾಧ್ಯ ಆಯಿತು ಅನ್ಬೋದು. ಅವರು ಬಾಲ್ಯದಿಂದಲೂ ಕೂಡ ಅಧ್ಯಯನಾದಿಗಳ ಮೂಲಕ ಗಳಿಸ್ಕೊಂಡಿದ್ದಂತಹ ಜ್ಞಾನ ಭಂಡಾರವನ್ನು ಅಪಾರವಾಗಿ ಹಿಗ್ಗಿಸ್ಬಿಟ್ಟಿದೆ. ಅವತ್ತು ದಕ್ಷಿಣೇಶ್ವರದಲ್ಲಿ ಶ್ರೀರಾಮಕೃಷ್ಣರಿಂದ ಅವರು ಯಾವ್ಯಾವ ಅದ್ಭುತ ವಿಚಾರಗಳೆಲ್ಲದನ್ನ ಅರ್ಥ ಮಾಡ್ಕೊಂಡ್ರೋ, ಅವು ಎಲ್ಲಿಗೆ ಹೇಗೆ ಅನುಷ್ಠಾನಗೊಳ್ಗ ಗೊಳ್ಬೇಕಾಗಿದೆ ಅನ್ನೋದನ್ನು ಅರ್ಥ ಮಾಡ್ಕೊಂಡ್ರೋ, ಕ್ರಮೇಣ ಇದನ್ನ ನೇರವಾಗಿ ಕಂಡ್ಕೋತಾ ಇದ್ದಾರೆ. ಶ್ರೀರಾಮಕೃಷ್ಣರು ಮಾಡಿಸ್ಕೊಟ್ಟಿರೋ ಅನುಭವಗಳೆಲ್ಲದನ್ನ, ಅದರ ಸರಿ ಮತ್ತು ತಪ್ಪುಗಳನ್ನ ಕುರಿತು ದೇಶ, ಕಾಲ, ಪಾತ್ರಗಳಿಗೆ ಅನುಗುಣವಾಗಿ ಬೋಧಿಸೋದಕ್ಕೆ ಈ ಪರಿವ್ರಾಜಕ ಜೀವನದ ಅನುಭವಗಳು ದಿಕ್ಸೂಚಿಯಾಯಿತು ಅಂದ್ರೂ ಕೂಡ ತಪ್ಪಾಗಲ್ಲ.
ಅವರ ಸೋದರ ಸೋದರ ಸನ್ಯಾಸಿಯೊಬ್ಬರು ಹೇಳ್ತಾರೆ, ಆ ದಿನಗಳಲ್ಲಿ ಸ್ವಾಮೀಜಿ ಯಾವಾಗಲೂ ಹೊಸ ಹೊಸ ಅನುಭವಗಳನ್ನು ಅರಸ್ತಾ ಇದ್ರು. ಸದಾ ಹೊಸ ಹೊಸ ವಿಚಾರಗಳನ್ನು ಸಂಗ್ರಹಣೆ ಮಾಡ್ತಾ ಅವುಗಳ ಪರಸ್ಪರ ಸಾಮ್ಯ ಭೇದಗಳನ್ನು ವಿಶ್ಲೇಷಣೆ ಮಾಡ್ತಿದ್ರು. ಭಾರತದ ಪ್ರತಿಯೊಂದು ಪ್ರಾಂತ್ಯದ ಸಾಮಾಜಿಕ ಹಾಗೆ ಧಾರ್ಮಿಕ ವಿಚಾರಗಳ ವಿವರಗಳು ಅವರಿಗೆ ಸಂಪೂರ್ಣವಾಗಿ ಕರಗತವಾಗ್ತಾ ಹೋಯಿತು. ಯಾವುದೇ ಪ್ರದೇಶದ ಜನಗಳ ಆಚಾರ ವಿಚಾರಗಳ ಸಂಪ್ರದಾಯಗಳ ಬಗ್ಗೆ ಸಂಪೂರ್ಣ ಮಾಹಿತಿಯನ್ನ ಕೂಡ ನೀಡಬಲ್ಲವರಾಗಿದ್ದರು ಸ್ವಾಮೀಜಿ. ಹೀಗೆ ವಿವಿಧ ಮತ ಧರ್ಮಗಳ ಅಪೂರ್ವ ಶಾಸ್ತ್ರ ಗ್ರಂಥಗಳನ್ನು ಅಧ್ಯಯನ ಮಾಡುವಂಥ ಅಥವಾ ಆ ಧರ್ಮಗಳ ಪರಿಣತರೊಂದಿಗೆ ಚರ್ಚಿಸುವಂಥ ಯಾವ ಅವಕಾಶವನ್ನು ಕೂಡ ಸ್ವಾಮೀಜಿ ಕಳ್ಕೊಳ್ತಾ ಇರಲಿಲ್ಲ. ಭಾರತದ ವಿಭಿನ್ನಮಯ ಆದರ್ಶಗಳ ಜಗತ್ತಿನಲ್ಲಿ ಸೂತ್ರಪ್ರಾಯವಾಗಿರುವಂತಹ ಏಕತೆ ಯಾವುದು ಅಂತ ಸ್ವಾಮೀಜಿ ನಿರಂತರವಾಗಿ ಶೋಧಿಸಿ ಶೋಧಿಸಿ ನೋಡ್ತಿದ್ರು. ಕಡೆಗೆ ಅವರು ಕಂಡ್ಕೊಂಡ್ರು, ಈ ಎಲ್ಲ ವಿಭಿನ್ನ ಆಚರಣೆಗಳ ಹಾಗೆ ಸಂಪ್ರದಾಯಗಳ ಮೂಲದಲ್ಲಿರುವಂಥದ್ದು ಆಧ್ಯಾತ್ಮಿಕ ತತ್ವದ ಏಕತೆಯೇ ಹೌದು ಅಂತ. ಅಷ್ಟೇ ಅಲ್ಲದೆ ಹಿಂದೂ ಮುಸಲ್ಮಾನರ ನಡುವೆ ಕಂಡುಬರುವಂತಹ ಅಂತರ ಬಹುತೇಕ ತೋರಾಣಿಕೆಯದ್ದು ಅಂತ ಕೂಡ ಸ್ವಾಮೀಜಿ ನಿಶ್ಚಯ ಮಾಡ್ತಾರೆ. ಮುಸಲ್ಮಾನರನ್ನ ಒಟ್ಟಾರೆಯಾಗಿ ಪರಿಗಣಿಸಿದ್ರೆ ಅವರು ಹಿಂದೂಗಳಷ್ಟೇ ಉದಾರಿಗಳು, ಮನುಷ್ಯತ್ವ ಉಳ್ಳವರು, ಹಾಗೆ ಭಾರತೀಯರು ಅನ್ನುವಂಥದ್ದು ಸ್ವಾಮೀಜಿಗೆ ಕಣ್ಣಾರೆ ಕಂಡ್ರು. ಹಿಂದೂ ಧರ್ಮ ಸಂಸ್ಕೃತಿ ಸಂಪ್ರದಾಯಗಳನ್ನ ಹೃತ್ಪೂರ್ವಕವಾಗಿ ಮೆಚ್ಚಿಕೊಳ್ಳುವಂತಹ ವಿವೇಕಿ ಮುಸ್ಲಿಮರು ಕೂಡ ಇದ್ದಾರೆ ಅನ್ನೋದನ್ನ ಸ್ವಾಮೀಜಿ ಹತ್ತಿರದಿಂದ ಗಮನಿಸಿ ನೋಡ್ತಾರೆ. ಬರ್ತಾ ಬರ್ತಾ ಸ್ವಾಮೀಜಿಯ ವಿಚಾರ ದಿಗಂತದಷ್ಟು ಎತ್ತರಕ್ಕೆ ವಿಶಾಲವಾಯಿತು ಅಂತಂದ್ರೆ ಧರ್ಮದ ಎಲ್ಲ ಪ್ರಭೇದಗಳಲ್ಲೂ ಕೂಡ ಅಂತರ್ಗತವಾಗಿದ್ದಂತಹ ಅದೇ ಪರಿಪೂರ್ಣತೆಯನ್ನ ಸ್ವಾಮೀಜಿ ದಿನ ದಿನೇ ನೋಡ್ತಾ ಇದ್ದಾರೆ, ಕಾಣ್ತಾ ಇದ್ದಾರೆ. ಅದರಿಂದ ಎಲ್ಲ ಧರ್ಮಗಳ ಎಲ್ಲ ಮತಧರ್ಮಗಳ ತತ್ವಗಳನ್ನು ಕೂಡ ಅವುಗಳ ಅನುಯಾಯಿಗಳನ್ನು ಕೂಡ ಸಹಾನುಭೂತಿಯಿಂದ ಸಮತಾ ಭಾವದಿಂದ ಕಾಣಬಲ್ಲವರಾಗಿದ್ರು. ಈಗ ಶ್ರೀರಾಮಕೃಷ್ಣರು ಸಾಕ್ಷಾತ್ಕರಿಸಿಕೊಂಡು ಬೋಧನೆ ಮಾಡಿದ್ದಂತಹ ಧಾರ್ಮಿಕ ಆಧ್ಯಾತ್ಮಿಕ ತತ್ವಗಳು ಮಹತ್ವವನ್ನ ಅದರ ಮಹತ್ವವನ್ನ ಸಾಮಾಜಿಕ ಹಾಗೆ ರಾಜಕೀಯ ದೃಷ್ಟಿಕೋನದಿಂದ ಕೂಡ ಗಮನಿಸ್ತಾ ಅವುಗಳಿಗೆ ಒಂದು ಹೊಸ ಅರ್ಥವನ್ನ ಕೊಟ್ಟೋದು ಸ್ವಾಮೀಜಿ. ಸಮಸ್ತ ಭಾರತೀಯರಲ್ಲಿ ಪರಸ್ಪರ ಭ್ರಾತೃಭಾವವನ್ನು ಜಾಗೃತಗೊಳಿಸೋದಕ್ಕೂ ಸಾಧ್ಯವಾದರೆ ಮತ್ತೆ ಮುಖ್ಯವಾಗಿ ವಿದ್ಯಾವಂತ ವರ್ಗದಲ್ಲಿ ಬಡ ಜನರ ಬಗೆಗಿನ ಹೊಣೆಗಾರಿಕೆಯನ್ನ ಮನವರಿಕೆ ಮಾಡಿಸೋದಕ್ಕೂ ಸಾಧ್ಯವಾದರೆ ಎಲ್ಲ ಜಾತಿ ಮತಗಳ ಜನರೂ ಕೂಡ ವ್ಯವಸ್ಥಿತ ಸಮಾಜದ ಜೀವನದಲ್ಲಿ ಸಹಬಾಳ್ವೆ ನಡೆಸೋ ಹಾಗಾಗತ್ತೆ ಅನ್ನೋದ್ರಲ್ಲಿ ಸ್ವಾಮೀಜಿಗೆ ದೃಢ ವಿಶ್ವಾಸ ಇತ್ತು. ಧರ್ಮ ಅನ್ನುವಂಥದ್ದು ಒಬ್ಬನ ವೈಯಕ್ತಿಕ ವಿಚಾರವಾಗಿರಬೇಕು, ಹಾಗೆ ಸರ್ಕಾರ ಕೂಡ ಅದರಲ್ಲಿ ಹಸ್ತಕ್ಷೇಪ ಮಾಡಬಾರದು. ಅಲ್ದಲೇ ಧರ್ಮ ಅನ್ನುವಂಥದ್ದನ್ನ ಸರ್ಕಾರದ ವ್ಯವಹಾರದಲ್ಲಿ ತಲೆ ಹಾಕಿಸಬಾರ್ದು ಅನ್ನೋದು ಸ್ವಾಮೀಜಿಯ ಅಭಿಪ್ರಾಯ ಆಯಿತು.
ವ್ಯವಹಾರದಲ್ಲಿ ತಲೆ ಹಾಕಬಾರದು ಅನ್ನೋದು ಅವರ ಅಭಿಪ್ರಾಯ ಆಯಿತು, ಹೌದು. ಆ ಕಾಲದ ಅನೇಕ ಧಾರ್ಮಿಕ ಚಳುವಳಿ ಚಳುವಳಿಗಳು ಪಾಶ್ಚಾತ್ಯ ಸಂಸ್ಕೃತಿಯಿಂದ ಹಾಗೆ ಪಾಶ್ಚಾತ್ಯ ಚಿಂತಕರ ಅಭಿಪ್ರಾಯಗಳಿಂದ ತೀವ್ರವಾಗಿ ಪ್ರಭಾವಿತರಾಗ್ತಿದ್ರು. ಹಾಗಾಗಿ ಹಿಂದೂ ಧರ್ಮವನ್ನ ಮೇಲೆತ್ತೋದಕ್ಕೆ ಹೊರಟಿರುವಂತಹ ಈ ಚಳುವಳಿಗಳು ಬಹುಶಃ ತಮ್ಗೆ ಅರಿವೇ ಇಲ್ಲದ ಹಾಗೆ ಭಾರತದ ಈ ಆಧುನಿಕ ಸಂಕ್ರಮಣದ ಯುಗವನ್ನ ತ್ರಿಶಂಕು ಸ್ಥಿತಿಗೆ ಕರೆದುಕೊಂಡು ಹೋಗುತ್ತೇನೋ ಅನ್ನೋದನ್ನು ಕೂಡ ಸ್ವಾಮೀಜಿ ಸೂಕ್ಷ್ಮವಾಗಿ ಗಮನಿಸ್ಕೊಂಡ್ರು. ಧಾರ್ಮಿಕ ಆಚರಣೆ ಸಂಪ್ರದಾಯಗಳು ಕಾಳು ಯಾವುದು ಜಳ್ಳು ಯಾವುದು ಅನ್ನೋದನ್ನ ಗುರುತಿಸಿ ವಿವೇಕ ಪ್ರಜ್ಞೆ ಆ ಜನರಲ್ಲಿ ಉದಿಸ್ಬೇಕಾದ್ರೆ ಸಂಕುಚಿತ ಬುದ್ಧಿಯಿಂದ ಉಂಟಾಗುವಂಥ ಕಹಿ ಭಾವನೆಗಳನ್ನ ತಾವೇ ತಾವಾಗಿಯೇ ನಾಶವಾಗುತ್ತೆ ಅನ್ನೋದನ್ನು ಕೂಡ ಸ್ವಾಮೀಜಿ ನಿರೀಕ್ಷಣೆ ಮಾಡಿದ್ರು. ಆಧುನಿಕ ಅವಶ್ಯಕತೆಗೆ ಅನುಗುಣವಾಗಿ ಭಾರತದ ಪುನರುತ್ಥಾನ ಅಥವಾ ಪುರಾತನ ಸಂಸ್ಕೃತಿಯನ್ನ ಪುನರ್ಮೌಲ್ಯೀಕರಣಗೊಳಿಸ್ಬೇಕಾದ್ರೆ ಅದನ್ನು ಸರಿ ಮಾಡಿಕೊಂಡು ನವಚೇತನವನ್ನು ತುಂಬೋದಕ್ಕೆ ಮಹತ್ಕಾರ್ಯದಲ್ಲಿ ಎಲ್ಲರೂ ಕೂಡ ಒಂದಾಗೋದಕ್ಕೆ ಈಗ ಸುಮುಹೂರ್ತವನ್ನ ಕಾತರದ ಕಣ್ಣಿಂದ ಸ್ವಾಮೀಜಿ ಎದುರು ನೋಡ್ತಾ ಇದ್ದಾರೆ. ಹೀಗೆ ನಾನಾ ಬಗೆಯ ಭಾವ ತುಮುಲಗಳನ್ನ ಮನಸ್ಸಿನಲ್ಲಿ ಹೊತ್ತುಕೊಂಡು ನೂರಾರು ಅಮೂಲ್ಯ ಅನುಭವಗಳ ಸಾರವನ್ನ ತುಂಬಿಕೊಂಡು ಸ್ವಾಮೀಜಿ ಈಗ ರಾಮೇಶ್ವರಂನಿಂದ ಮುಂದಕ್ಕೆ ಹೊರಟಿದ್ದಾರೆ. ಇಲ್ಲಿಗೆ ಅವರ ಪರಿವ್ರಾಜಕದ ಜೀವನದ ಒಂದು ರೀತಿಯಲ್ಲಿ ಕೊನೆಗೊಳ್ತು ಅಂತ ಕೂಡ ನಾವಿಲ್ಲಿ ಭಾವಿಸಬಹುದು. ಆಸೇತು ಹಿಮಾಚಲಂ ಅನ್ನೋ ಹಾಗೆ ಹಿಮಾಲಯದಿಂದ ಅಂದರೆ ಉತ್ತರಾಖಂಡ್ನಿಂದ ಹಿಡಿದು ಕೆಳಗಡೆ ರಾಮೇಶ್ವರಂನವರೆಗೂ ಕೂಡ ಸ್ವಾಮೀಜಿ ಪಾದದಲ್ಲೇನೆ ಯಾತ್ರೆಯನ್ನು ಮಾಡಿ ಎಲ್ಲ ಜನರ ಭಾವಗಳನ್ನು, ಇಡೀ ಭಾರತದ ಮನಸ್ಥಿತಿ ಏನಿದೆ ಅನ್ನೋದನ್ನು ಸ್ವಾಮೀಜಿ ಸೂಕ್ಷ್ಮವಾಗಿ ಈಗ ಗಮನಿಸ್ಕೊಂಡಾಗಿದೆ. ಇಲ್ಲಿಗೆ ಸ್ವಾಮೀಜಿಯ ಪರಿವ್ರಜನದ ಜೀವನ ಒಂದು ಹಂತಕ್ಕೆ ಮುಕ್ತಾಯಗೊಳ್ತಿದೆ. ಮುಂದಿನ ಅಧ್ಯಾಯ ಅಧ್ಯಾಯ ಒಂಬತ್ತು, ಜೈತ ಯಾತ್ರೆಗೆ ಸನ್ನಾಹ. ಜಯರಾಮಕೃಷ್ಣ.